Hello everyone, welcome back to our channel. ನಾನ್ ಆಶಾ. ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ, ಆಫೀಸ್ ಬಾಕ್ಸ್ಗೆ, ಪ್ರತಿಯೊಂದಕ್ಕೂ ತುಂಬಾನೇ ಹೆಲ್ತಿ ಆದಂತ ರೆಸಿಪಿ ಅಂತಂದ್ರೆ ಈ sorekayi rotti. ಹಾಗೆ ತುಂಬಾ ಬೇಗನೆ ಮಾಡ್ಕೋಬಹುದು, ಹಾಗೆ ತುಂಬಾ ತುಂಬಾ ಆರೋಗ್ಯವಾದಂತ ರೆಸಿಪಿ ಅಂತಾನೆ ಹೇಳ್ಬೋದು. ಇದನ್ನ ವೆಯ್ಟ್ ಲಾಸ್ ಮಾಡೋರು ಕೂಡ ತಿನ್ಬೋದು. ತುಂಬಾ ಈಸಿಯಾಗಿ ರೊಟ್ಟಿ ತೊಟ್ಲಿಕ್ಕೆ ಬರಲ್ಲ ಅನ್ನೋರು ಕೂಡ ಅಷ್ಟೇ ಸಿಂಪಲ್ ಆಗಿ ಹಾಗೆ ತುಂಬಾ ಎಫರ್ಟ್ ಇಲ್ದೇನೆ ಈ ರೊಟ್ಟಿನ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ, ತಡ ಮಾಡದೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದ್ಲಿಗೆ ಒಂದು ಮಿಕ್ಸರ್ ಜಾರ್ ತಗೊಂಡಿದೀನಿ. ಅದಕ್ಕೆ ಒಂದು ಅರ್ಧ ಇಂಚಷ್ಟು ಶುಂಠಿ ಸೇರ್ಸ್ಕೊತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಎಸಳಷ್ಟು ಬೆಳ್ಳುಳ್ಳಿನ ಸೇರ್ಸ್ಕೊಂಡಿದ್ದೀನಿ. ಖಾರಕ್ಕೆ ಒಂದ್ ಸ್ವಲ್ಪ ಹಸಿಮೆಣಸಿನ್ಕಾಯಿ ಸೇರ್ಸ್ಕೊಂಡಿದ್ದೀನಿ. ಈ ರೀತಿ ಕೆಂಪು ಮೆಣಸಿನ್ಕಾಯಿ ತಂದ್ರೆ ಕಲರ್ಫುಲ್ ಆಗಿ ಬರುತ್ತೆ ಅಂತ ಅಷ್ಟೇ. ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಸೇರ್ಸ್ಕೊಂತಾ ಇದ್ದೀನಿ. ಇದನ್ನ ತರಿ ತರಿಯಾಗಿ ಒಂದ್ಸಲ ರುಬ್ಕೊಂಬರೋಣ. ತುಂಬಾ ನೈಸ್ಗೆಲ್ಲ ಬೇಡ, ಪೇಸ್ಟ್ ಮಾಡೋದ್ ಕೂಡ ಬೇಡ. ಈ ರೀತಿ ತರಿ ತರಿ ಆದ್ರೆ ಸಾಕಾಗುತ್ತೆ. ಈಗ ಇದನ್ನ ಒಂದ್ ಸೈಡ್ ಎತ್ತಿಟ್ಕೊಂಡು ನಾನು sorekayi rotti ಮಾಡ್ಲಿಕ್ಕೆ ಸೋರೆಕಾಯಿ ತೋರಿಸ್ತಾ ಇದ್ದೀನಿ. ಒಂದ್ ಅರ್ಧ ಪೋರ್ಷನ್ ಅಷ್ಟು ಸೋರೆಕಾಯಿನ ಈ ರೀತಿ ಸಿಪ್ಪೆ ತೆಕ್ಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗ್ದಿದ್ದಾದ್ಮೇಲೆ ಇದ್ರಗಿರೋ ಒಳಗಿನ ಪೋರ್ಷನ್ ಏನ್ ತೆಗಿಯೋದ್ ಬೇಡ, ಹಾಗೇನೆ ನಾವು ಈ ರೀತಿ ಒಂದು ತುರಿಯೋದ್ರ ಸಹಾಯದಿಂದ ಇದನ್ನ ಸಣ್ಣದಾಗಿ ತುರ್ಕೊಳ್ಳೋಣ. ನಾವು ಕ್ಯಾರೆಟ್ ಎಲ್ಲ ಯಾವ ರೀತಿ ತುರಿತೀವೋ ಅದೇ ರೀತಿ ಸೋರೆಕಾಯಿನ ಕೂಡ ಕಂಪ್ಲೀಟ್ ಆಗಿ ತುರ್ಕೊಳ್ಳೋಣ. ಈ ಅರ್ಧ ಪೋರ್ಷನ್ ಅಷ್ಟು ಕೂಡ ನಾನು ಸೇರ್ಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನ ತುರ್ದಿಟ್ಕೊಂಡಿದ್ದೀನಿ. ಒಂದು ಕಪ್ ಅಷ್ಟು ಸೋರೆಕಾಯಿ ತುರಿ ಆಗಿದೆ. ಇವಾಗ ಇದಕ್ಕೆ ನಾವು ಈಗಾಗ್ಲೇ ರುಬ್ಬಿಟ್ಕೊಂಡಿರುವಂತ ಪದಾರ್ಥನ ಸೇರ್ಸೋಣ. ಅದು ಕೂಡ ಒಂದು 3 ಸ್ಪೂನ್ ಅಷ್ಟಾಗಿದೆ. ಇಷ್ಟಾದ್ರೆ ಸಾಕಾಗುತ್ತೆ. 1 ಸ್ಪೂನ್ ಅಷ್ಟು ಎಳ್ಳನ್ನ ಸೇರ್ಸ್ಕೊತಾ ಇದ್ದೀನಿ. ಬಿಳಿ ಎಳ್ಳನ್ನ ಸೇರ್ಸ್ಕೊಂಡಿದ್ದೀನಿ. ಸೋರೆಕಾಯಿನಲ್ಲೇ ಸಾಕಷ್ಟು ನೀರಿರುತ್ತೆ. ಹಾಗೆ ಇದು ತಿನ್ಲಿಕ್ಕೆ ತುಂಬಾ ಸಾಫ್ಟ್ ಆಗಿ ಬರ್ಲಿಕ್ಕೋಸ್ಕರ ನಾನಿಲ್ಲಿ ಮೊಸರು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಂಡಿದೀನಿ. ಒಂದ್ 2 ಸ್ಪೂನ್ ಅಷ್ಟು ಮೊಸರನ್ನ ಸೇರ್ಸ್ಕೊತಾ ಇದ್ದೀನಿ. ರೊಟ್ಟಿ ಸಾಫ್ಟ್ ಆಗ್ಲಿ ಅಂತ ಅಷ್ಟೇ, ಇಲ್ಲ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ 2 ಸ್ಪೂನ್ ಅಷ್ಟು ಮೊಸರು, ಫ್ರೆಶ್ ಆಗಿರುವಂತ ಮೊಸರನ್ನ ಸೇರ್ಸ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊಂಡು ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಇದ್ರಲ್ಲಿರುವಂತ ನೀರಿನ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಹಾಗೆ ನಾವು ಮೊಸರು ಹಾಕಿದೀವಲ್ಲ, ಇವಾಗ ಸೋರೆಕಾಯಿನಲ್ಲಿರೋ ನೀರೆಲ್ಲ ರಿಲೀಸ್ ಆಗುತ್ತೆ. ನಮ್ಗೆ ರೊಟ್ಟಿ ಹಿಟ್ಟನ್ನ ಕಲ್ಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಒಂದು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮ್ಗೆ ನೀರಿನ ಅಂಶ ಏನಿರುತ್ತೋ ಅದು ಚೆನ್ನಾಗಿ ರಿಲೀಸ್ ಆಗುತ್ತೆ. ರೊಟ್ಟಿಗೆ ಹಿಟ್ಟನ್ನ ಕಲ್ಸ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ 1 ಕಪ್ಪಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೆ ಒಂದು 3/4 ಕಪ್ಪಷ್ಟು ಇಲ್ಲಿ ಜೋಳದ ಹಿಟ್ಟನ್ನ ತಗೊಂಡಿದ್ದೀನಿ. ನೀವು ಜೋಳದ ಹಿಟ್ಟಿಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಿ ಗೋಧಿ ಹಿಟ್ಟಿನಲ್ಲೇ ಕೂಡ ಮಾಡ್ಕೋಬಹುದು, ಅಥವಾ ಜೋಳ ಹಿಟ್ಟದ ಬದಲಾಗಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ಬೋದು. ಒಂದು ಸಣ್ಣ ಕಪ್ಪಲ್ಲಿ ರವೆ ಹಾಗೆ ಒಂದು ಸಣ್ಣ ಕಪ್ಪಲ್ಲಿ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ರವೆ ಮತ್ತೆ ಕಡಲೆ ಹಿಟ್ಟು ಒಂದೇ ಪ್ರಮಾಣದಲ್ಲಿ ತಗೊಳ್ಳಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಜೋಳದ ಹಿಟ್ಟಿಲ್ಲ ಅಂತಂದ್ರೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ವೆಯ್ಟ್ ಲಾಸ್ ಏನಾದ್ರು ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಅಕ್ಕಿ ಹಿಟ್ಟನ್ನ ಸ್ಕಿಪ್ ಮಾಡಿ ಜೋಳದ ಹಿಟ್ಟನ್ನೇ ಬಳಸ್ಕೊಳ್ಳಿ, ಅಥವಾ ಜೋಳದ ಹಿಟ್ಟು ಇಲ್ಲ ಅಂತಂದ್ರೆ ಗೋಧಿ ಹಿಟ್ಟನ್ನ ಬಳಸ್ಕೊಳ್ಳಿ. ನೋಡಿ, ಇವಾಗ ಇದನ್ನ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಯಾವುದೇ ರೀತಿಯ ನೀರ್ನ ಬೆರೆಸಿಲ್ಲ, ಯಾಕಂತಂದ್ರೆ ಸೋರೆಕಾಯಿನಲ್ಲಿರುವಂತ ನೀರಿನ ಅಂಶನೇ ಬಿಟ್ಕೊಂಡಿತ್ತು. ಇವಾಗ ನಮ್ಗೆ ರೊಟ್ಟಿ ಹದಕ್ಕೆ ಬೇಕಾದಷ್ಟು ನೀರ್ನ ಸ್ವಲ್ಪ ಸ್ವಲ್ಪನೇ ಈ ರೀತಿ ಚುಮುಕ್ಸ್ಕೊಂಡು ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸಾಫ್ಟ್ ಆಗಿ ಮಾಡ್ಕೋಬೇಕು. ತುಂಬಾ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ತರ ಮಾಡ್ಕೋಬಾರ್ದು. ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ನೋಡಿ, ಇಷ್ಟು. ಇವಾಗ ಹಿಟ್ಟು ಕೂಡ ರೆಡಿ ಆಗಿದೆ. ಇದನ್ನ ಒಂದು 5 ನಿಮಿಷ ಹಾಗೆ ಬಿಡೋಣ. ಒಂದು 5 ನಿಮಿಷ ಹಾಗೆ ಬಿಡೋದ್ರಿಂದ ನಾವು ಹಾಕಿರುವಂತ ರವೆ ಎಲ್ಲ ಚೆನ್ನಾಗಿ ಹರಳ್ಕೊಂಡು ಹಿಟ್ಟು ಇನ್ ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ಇವಾಗ ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ರೊಟ್ಟಿ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದಾದ್ಮೇಲೆ ಈ ರೀತಿ ಒಂದು ಪೇಪರ್ನ ತಗೊಳ್ಳಿ, ಅಥವಾ ಬಾಳೆ ಎಲೆ ಮೇಲೆ ಕೂಡ ತಟ್ಕೋಬಹುದು, ಅಥವಾ ಒಂದು ಕರ್ಚಿಪ್ನ ನೆನೆಸ್ಕೊಂಡು ಅದ್ರ ಮೇಲೆ ಕೂಡ ತಟ್ಕೋಬಹುದು. ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ ತಗೊಂಡಾಗ ಈ ರೀತಿ ಕವರ್ಗಳು ನಮಗೆ ಸಿಗುತ್ತೆ. ಅದನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀನಿ ಅಷ್ಟೇ. ಇದು ಬಟರ್ ಪೇಪರ್ ಅಲ್ಲ. ನಿಮ್ಮ ಹತ್ರ ಬಟರ್ ಪೇಪರ್ ಇತ್ತಂದ್ರೆ ಅದ್ರ ಮೇಲೆ ಕೂಡ ತಟ್ಕೊಬೋದು. ನೋಡಿ, ಇದೇ ರೀತಿ ಉಂಡೆಗಳನ್ನ ಇಟ್ಟು ನೀವು ಕೈನಲ್ಲಿ ನಿಧಾನವಾಗಿ ಪ್ರೆಸ್ ಮಾಡ್ಕೊಂಡು ರೊಟ್ಟಿನ ತಟ್ಕೋಬೇಕಾಗುತ್ತೆ. ನಿಮ್ಗೆ ಏನಾದ್ರೂ ಅಂಟ್ತಾ ಇದೆ ಅನ್ಸ್ಬೇಕಾದ್ರೆ ಸ್ವಲ್ಪ ಎಣ್ಣೆನ ಸರುಕೊಂಡು ಕೈನಲ್ಲಿ ತಟ್ಕೊಳ್ಳಿ. ತುಂಬಾ ದೊಡ್ಡದಾಗಿ ಏನ್ ತಟ್ಟೋದ್ ಬೇಡ, ಮೀಡಿಯಂ ಸೈಜ್ ನಲ್ಲಿ ಸ್ವಲ್ಪ ದಪ್ಪನೇ ಇರ್ಲಿ. ಯಾಕಂತಂದ್ರೆ ನಾವು ಸೋರೆಕಾಯಿ ತುರಿ ಹಾಕಿರೋದ್ರಿಂದ ತುಂಬಾ ತೆಳುವಾಗಿ ತೊಟ್ಲಿಕ್ಕೆ ಹೋದ್ರೆ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಒಂದೇ ಕೈನಲ್ಲಿ ರೊಟ್ಟಿನ ರೆಡಿ ಮಾಡ್ಕೋಬಹುದು. ಈ ಸೈಜ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, ತುಂಬಾ ತೆಳುವಾಗಿ ಕೂಡ ತಟ್ಲಿಕ್ಕೇನು ಹೋಗೋದ್ ಬೇಕಾಗೋದಿಲ್ಲ. ನೋಡಿ, ಇವಾಗ ರೊಟ್ಟಿ ಕೂಡ ಸೂಪರ್ ಆಗಿ ರೆಡಿ ಆಗಿದೆ. ರೊಟ್ಟಿ ತಟ್ಲಿಕ್ಕೆ ಬರ್ಲಿಲ್ಲ ಅನ್ನೋರು ಕೂಡ ಈ ರೀತಿ ಸಿಂಪಲ್ ಆಗಿ ತಟ್ಕೊಬೋದು. ಮೇಲೆ ಸ್ವಲ್ಪ ಗಾರ್ನಿಶಿಂಗ್ಗೋಸ್ಕರ ಸ್ವಲ್ಪ ಎರಳನ್ನ ಸರುತ್ತಾ ಇದ್ದೀನಿ. ಇವಾಗ ಒಂದ್ ಕಡೆ ತವಾ ಕೂಡ ಬಿಸಿಯಾಗಿದೆ. ತವಾ ಮೇಲೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡೋಣ. ಎಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಯಾವ್ದನ್ ಬೇಕಾದ್ರೂ ನೀವು ಸೇರ್ಸ್ಕೋಬೋದು. ಈಗ ರೊಟ್ಟಿನ ತವಾ ಮೇಲೆ ಸೇರ್ಸೋಣ. ಇದನ್ನ ನಿಧಾನವಾಗಿ ಎತ್ಕೊಂಡು ನಾನು ಕವರ್ ಸಮೇತನೇ ತವಾ ಮೇಲೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ.
ಈ ಕವರು ಯಾವುದೇ ಕಾರಣಕ್ಕೂ ಸುಡೋದಿಲ್ಲ. ನೀವು ಸ್ವಲ್ಪ ಹೊತ್ತು ಬಿಟ್ಟು ರೊಟ್ಟಿ ತವಾಗೆ ಅಂಟ್ಕೊಂಡಿದ್ದಾದ್ಮೇಲೆ ಕೂಡ ಈ ರೀತಿ ನಿಧಾನವಾಗಿ ತೆಗಿಬೋದು, ಅಥವಾ ಹಾಕಿದ ತಕ್ಷಣ ಕೂಡ ಈ ರೀತಿ ತೆಗಿಬೋದು. ನೀವು ಬಟರ್ ಪೇಪರ್ ನಲ್ಲಿ ಮಾಡ್ಕೊಂಡ್ರೆ ಇದೇ ರೀತಿಯಾಗಿ ಬರುತ್ತೆ. ನಿಮ್ಗೇನಾದ್ರೂ ರೊಟ್ಟಿ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಒಂದು ಬಟರ್ ಪೇಪರ್ನ ತರ್ಸ್ಕೊಂಡು ಈ ರೀತಿ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೋಬಹುದು, ಅಥವಾ ಎಣ್ಣೆ ಕವರ್ ಇತ್ತಂದ್ರೆ ಅದ್ರಲ್ಲಿ ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಇನ್ನೊಂದ್ ಕಡೆ ಟರ್ನ್ ಮಾಡಿ ಕೂಡ ಬೇಯಿಸ್ಕೊಳ್ಳೋಣ. ಇದಕ್ಕೆ ನಿಮ್ಗೆ ಇಷ್ಟ ಇದ್ರೆ ತುಪ್ಪ ಸೇರ್ಸ್ಕೊಬೋದು, ಬೆಣ್ಣೆ ಹಾಗೆ ಎಣ್ಣೆ ಯಾವ್ದನ್ ಬೇಕಾದ್ರೂ ಬಳಸ್ಕೋಬಹುದು. ನಿಮ್ಮ ಇಷ್ಟದ ತಕ್ಕಂತೆ ನೀವು ಇದನ್ನ ರೆಡಿ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಎಣ್ಣೆನ ಸರುತ್ತಾ ಇದ್ದೀನಿ. ಇದೇ ರೀತಿ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಎರಡು ಕಡೆ ಕಲರ್ ಚೆನ್ನಾಗಿ ಚೇಂಜ್ ಆಗುವವರೆಗೂ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸೂಪರ್ ಆಗಿ ಹೆಲ್ದಿ ಆದಂತ ರೊಟ್ಟಿ ಈಸಿಯಾಗಿ ಹಾಗೆ ತುಂಬಾ ಕಡಿಮೆ ಟೈಮ್ ಅಲ್ಲಿ ಮಾಡ್ಕೊಬೋದು. ಇವಾಗ ಇದು ಕಂಪ್ಲೀಟ್ ಆಗಿ ಬೆಂದಿದೆ. ಇವಾಗ ಇದನ್ನ ಒಂದ್ ಸೈಡ್ ಎತ್ತಿಟ್ಕೊಂಡು ಇನ್ನೊಂದ್ ರೊಟ್ಟಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದ್ ರೊಟ್ಟಿ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಬಟ್ ಇನ್ನೊಂದ್ ಮಾಡ್ಬೇಕಾದ್ರೆ ತುಂಬಾ ಈಸಿಯಾಗಿ ಆರಾಮಾಗಿ ತಟ್ಕೋಬಹುದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೋತಾ ಇದ್ದೀನಿ ಅಂತ. ಈ ರೀತಿ ನಿಮ್ಗೆ ಎಷ್ಟು ಹದವಾಗಿ ಮಂದವಾಗಿ ಬೇಕೋ ಅಷ್ಟನ್ನ ತಟ್ಕೊಳ್ಳಿ, ತುಂಬಾ ತೆಳುವಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಇಷ್ಟ ಆದ್ರೆ ಸಾಕಾಗುತ್ತೆ ಅನ್ಕೋತೀನಿ. ನಾನು ಆಲ್ರೆಡಿ ಒಂದು 8ರಿಂದ 10 ರೊಟ್ಟಿ ಕೂಡ ಮಾಡ್ಕೊಂಡಿದೀನಿ. ಇನ್ನೊಂದ್ ರೊಟ್ಟಿ ಕೂಡ ರೆಡಿ ಆಯ್ತು. ಇವಾಗ ಇದನ್ನು ಅಷ್ಟೇ ತವಾ ಮೇಲೆ ಸೇರಿಸಿ ಸಿಂಪಲ್ ಆಗಿ ಎಷ್ಟು ಈಸಿಯಾಗಿ ಬರ್ತಿದೆ ನೋಡಿ. ನೋಡಿದ್ರಲ್ಲ, ತುಂಬಾ ಈಸಿಯಾಗೇನೆ ಮಾಡ್ಕೊಬೋದು, ತುಂಬಾ ಕಷ್ಟ ಏನಿಲ್ಲ. ಇದನ್ನು ಕೂಡ ಅಷ್ಟೇ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ತುಪ್ಪ ಸೇರ್ಸ್ಕೊತಾ ಇದ್ದೀನಿ. ಮಕ್ಳೇನಾದ್ರೂ ಇತ್ತಂದ್ರೆ ಅವರಿಗೆ ತುಪ್ಪನ ಸೇರಿಸಿ ಅಥವಾ ಬೆಣ್ಣೆನ ಸೇರಿಸಿ ನೀವು ಇದು ರೊಟ್ಟಿ ಕೂಳ್ನ ಮಾಡ್ಕೋಬಹುದು. ನೋಡಿ, ಇವಾಗ ಇನ್ನೊಂದ್ ರೊಟ್ಟಿ ಕೂಡ ರೆಡಿ ಆಗಿದೆ. ಸೂಪರ್ ಆಗಿ ಸಾಫ್ಟ್ ಆದಂತ ಹೆಲ್ದಿ ಆದಂತ ರೊಟ್ಟಿ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅಂತ. ತುಂಬಾ ಕಡಿಮೆ ಟೈಮಲ್ಲಿ ಕೂಡ ಮಾಡ್ಕೋಬಹುದು, ತುಂಬಾ ಕಷ್ಟ ಏನಿಲ್ಲ. ಇದನ್ನ ನೀವು ಮೊಸರು ಜೊತೆನಾದ್ರೂ ತಿನ್ಬೋದು, ಅಥವಾ ಇದ್ರ ಜೊತೆ ಸಿಂಪಲ್ ಚಟ್ನಿನಾದ್ರೂ ಮಾಡ್ಕೋಬಹುದು, ಅಥವಾ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವುದೇ ಉಪ್ಪಿನಕಾಯಿ ಇದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬಂದಿತ್ತು. ಹಾಗೆ ವಯಸ್ಸಾದವ್ರು ಕೂಡ ತಿನ್ಬೋದು, ಹಾಗೆ ಮಕ್ಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ, ಯಾಕಂದ್ರೆ ಅಷ್ಟು ಸಾಫ್ಟ್ ಆಗಿರುತ್ತೆ. ಇದು ಎಷ್ಟೇ ಹೊತ್ತಿದ್ರು ಗಟ್ಟಿ ಕೂಡ ಆಗೋದಿಲ್ಲ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ಹಾಗೆ ಕಟ್ ಆಗ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಈ ರೆಸಿಪಿ. ನೀವು ಕೂಡ ಇದನ್ನ ಒಂದ್ಸಲ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ಸಿಂಪಲ್ ಈಸಿ ರೆಸಿಪೀಸ್ಗಾಗಿ flavours of Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ.